ತುಂಬಾ ಹಲ್ಲುಗಳು ಹಳದಿಯಾಗಲಿಕ್ಕೆ ಶುರುವಾಗಿದೆ, ಕರೆಗಳಾಗ್ತಾ ಇದೆ, ಕಲೆಗಳು ಹೆಚ್ಚಾಗ್ತಾ ಇದೆ, ಏನು ಮಾಡಿದ್ರೂ ಕೂಡ ಕಡಿಮೆ ಆಗ್ತಾ ಇಲ್ಲ. ಇನ್ನು ಒಸಡಿನಿಂದ ರಕ್ತ ಬರಲಿಕ್ಕೆ ಶುರುವಾಗಿದೆ, ಬಾಯಿಂದ ಬ್ಯಾಡ್ ಸ್ಮೆಲ್ ಬರ್ತಾ ಇದೆ. ಖಂಡಿತವಾಗ್ಲೂ ಈ ರೀತಿ ಸಮಸ್ಯೆ ನಿಮಗೂ ಇದ್ದರೆ ಇವತ್ತಿನ ಈ ಒಂದು ಸಿಂಪಲ್ ಮನೆಮದ್ದನ್ನು ಮಾಡಿ ನೋಡಿ. ಎಷ್ಟೇ ಕರೆ ಕಟ್ಟಿರುವಂಥ, ಎಷ್ಟೇ ಹಳದಿಯಾಗಿರುವಂಥ ಹಲ್ಲಾಗಿದ್ದರೂ ಕೂಡ ಮುತ್ತಿನಂತೆ ಹೊಳೆಯುತ್ತೆ, ಅದು ಕೂಡ ನಿಮಿಷಗಳಲ್ಲಿ. ಇನ್ನು ಹುಳುಕು ಹಲ್ಲುಗಳು ಹೆಚ್ಚಾಗಲಿಕ್ಕೆ ಶುರುವಾಗಿದೆ ಅಂತಂದರೂ ಕೂಡ ಅದನ್ನು ಕೂಡ ತಡೆಗಟ್ಕೊಳ್ಳೋದಕ್ಕೆ, ಅಂದರೆ ಹುಳುಕು ಹಲ್ಲು ಆಗದಂತೆ ತಡೆಗಟ್ಕೊಳ್ಳೋದಕ್ಕೆ ಇವತ್ತಿನ ಮನೆಮದ್ದು ತುಂಬಾ ಹೆಲ್ಪ್ ಮಾಡುತ್ತೆ. ಇನ್ನು ಒಸಡುಗಳಿಂದ ರಕ್ತ ಬರ್ತಾ ಇದೆ, ಬ್ಯಾಡ್ ಸ್ಮೆಲ್ ಬರ್ತಾ ಇದೆ ಬಾಯಿಂದ ಅಂದರೆ ಅದನ್ನು ಕೂಡ ನಿವಾರಣೆ ಮಾಡ್ಕೊಳ್ಳೋದಕ್ಕೆ ಹೆಲ್ಪ್ ಆಗುತ್ತೆ. ಹಲ್ಲುಗಳು ಅನ್ನುವಂಥದ್ದು ಮುತ್ತಿನ ರೀತಿ ಪಳಪಳ ಅಂತೇಳಿ ಹೊಳೆಯುತ್ತೆ. ಖಂಡಿತವಾಗ್ಲೂ ಟ್ರೈ ಮಾಡಿ ನೋಡಿ. ಈ ರೀತಿ ವಿಡಿಯೋಗಳಿಗಾಗಿ ನೀವು ಕಾಯ್ತಾ ಇದ್ದರೆ ವಿಡಿಯೋಗೊಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡಿ, ಬರೀ ಮನೆಯಲ್ಲಿ ಇರುವಂಥ ಪದಾರ್ಥಗಳು ಸಾಕು, ನಮ್ಮ ಹಲ್ಲುಗಳು ಎಷ್ಟೇ ಕೊಳೆಯಾಗಿದ್ದರು, ಹಳದಿಯಾಗಿದ್ದರು, ಕರೆಗಳಾಗಿದ್ದರೂ ಕೂಡ ತುಂಬ ಕ್ಲೀನ್ ಆಗಲಿಕ್ಕೆ ಇವತ್ತಿನ ಮನೆಮದ್ದು ಸೂಪರಾಗಿ ಹೆಲ್ಪ್ ಆಗುತ್ತೆ. ಅದನ್ನು ಮಾಡ್ಕೊಳ್ಳೋದಕ್ಕೆ ಒಂದು ಬೌಲಿಗೆ ನಾನಿಲ್ಲಿ ಈನೋ ಹಾಕ್ಕೊಳ್ತಾ ಇದ್ದೀನಿ. ಒಂದು 1/4 ಟೀ ಸ್ಪೂನ್ ಆಗುವಷ್ಟು ಈನೋನ ನಾನಿಲ್ಲಿ ತೊಗೊಳ್ತಾ ಇದ್ದೀನಿ. ಇನ್ನು ಯಾವುದೇ ಒಂದು ಫ್ಲೇವರಿನ ಈನೋನ ನೀವಿಲ್ಲಿ ತೊಗೊಳ್ಬೋದು. ಇನ್ನು ಇದ್ರ ಜೊತೆಗೆ ನಾನಿಲ್ಲಿ ಇನ್ನೊಂದು ಪದಾರ್ಥವನ್ನು ಸೇರಿಸ್ತಾ ಇದ್ದೀನಿ, ಅದೇ ನಿಂಬೆಹಣ್ಣಿನ ರಸ. ನಿಂಬೆಹಣ್ಣಿನ ರಸ ಒಂದು 4-5 ಹನಿ ಆಗುವಷ್ಟಾದರೆ ಸಾಕಾಗತ್ತೆ. ನೋಡಿ, ನಿಂಬೆಹಣ್ಣಿನ ರಸ ಹಾಕಿದ ತಕ್ಷಣವೇ ಇದನ್ನು ಚೆನ್ನಾಗಿ ರೀತಿ ಮಿಕ್ಸ್ ಮಾಡ್ಕೊಳ್ಬೇಕು. ನೋಡಿ, ನಿಂಬೆ ರಸ ಹಾಕ್ಕೊಳ್ಳೋದ್ರಿಂದ ನಮ್ಮ ಹಲ್ಲುಗಳು ತುಂಬ ಕಲೆಯಾಗಿರುತ್ತೆ, ಹಳದಿಯಾಗಿರುತ್ತೆ, ಕರೆಗಳು ಕಟ್ಟಿರತ್ತಲ್ಲ, ಅದನ್ನೆಲ್ಲ ಕ್ಲೀನ್ ಮಾಡ್ಕೊಳ್ಳೋದಕ್ಕೆ ಹೆಲ್ಪ್ ಆಗುತ್ತೆ. ಇನ್ನು ನಿಂಬೆ ರಸ ಹಾಕ್ಕೊಳ್ಳೋದ್ರಿಂದ ತುಂಬ ಬ್ಯಾಡ್ ಸ್ಮೆಲ್ ಬರ್ತಾ ಇರುತ್ತಲ್ಲ, ಅದು ಕ್ಲೀನ್ ಆಗುತ್ತೆ. ಜೊತೆಗೆ ಬಾಯಲ್ಲಿ ಏನಾದರೂ ಒಂದು ಬ್ಯಾಕ್ಟೀರಿಯಾಗಳು ಇನ್ಫೆಕ್ಷನ್ ಆಗ್ತಾ ಇತ್ತು ಅಂದರೆ ಅದನ್ನು ನಿವಾರಣೆ ಮಾಡ್ಕೊಳ್ಳೋದಕ್ಕೆ ಹೆಲ್ಪ್ ಆಗುತ್ತೆ. ಆನಂತರ ಒಂದು ಚಿಟಿಕೆ ಆಗುವಷ್ಟು ಹಳದಿ ಅರಿಶಿಣದ ಪೌಡ್ರ್ ಹಾಕ್ಕೊಳ್ತಾ ಇದ್ದೀನಿ. ಇನ್ನು ಅರಿಶಿಣದ ಪೌಡ್ರು ಅಷ್ಟೇ ಕಲೆ, ಕರೆಗಳು, ಹಳದಿ ಆಗಿರುವಂಥದ್ದು ಇದನ್ನೆಲ್ಲ ರಿಮೂವ್ ಮಾಡೋದಕ್ಕೆ ಹೆಲ್ಪ್ ಆಗುತ್ತೆ. ಇದು ಒಂದು ಒಳ್ಳೆಯ ಮೆಡಿಸನ್ ಆಗು ಕೂಡ ಕೆಲಸ ಮಾಡುತ್ತೆ. ಹಲ್ಲುಗಳು ತುಂಬ ಹುಳುಕಲ್ಲು ಹೆಚ್ಚಾಗ್ತಾ ಇರತ್ತೆ, ಅದನ್ನು ನಿವಾರಣೆ ಮಾಡ್ಕೊಳ್ಳೋದಕ್ಕೆ, ತಡೆಗಟ್ಕೊಳ್ಳೋದಕ್ಕೆ ಹೆಲ್ಪ್ ಆಗುತ್ತೆ. ಆನಂತರ ಒಂದು 1/4 ಟೀ ಸ್ಪೂನ್ ಆಗುವಷ್ಟು ನಾನಿಲ್ಲಿ ಸಾಸಿವೆ ಎಣ್ಣೆ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಸಾಸಿವೆ ಎಣ್ಣೆ ಹಾಕೊಳ್ಳೋದ್ರಿಂದ ಕೆಲವೊಬ್ಬರಿಗೆ ಒಸಡುಗಳಲ್ಲಿ ರಕ್ತ ಬರ್ತಾ ಇರತ್ತೆ, ಅದನ್ನು ನಿವಾರಣೆ ಮಾಡ್ಕೊಳ್ಳೋದಕ್ಕೆ ಹೆಲ್ಪ್ ಆಗುತ್ತೆ. ಬ್ಯಾಡ್ ಸ್ಮೆಲ್ ಏನು ಬರ್ತಾ ಇರುತ್ತೆ ಬಾಯಿಂದ, ಅದನ್ನು ಕೂಡ ನಿವಾರಣೆ ಮಾಡಲಿಕ್ಕೆ ಹೆಲ್ಪ್ ಆಗುತ್ತೆ. ಇದಷ್ಟನ್ನು ಮಿಕ್ಸ್ ಮಾಡ್ಕೊಂಡಿದ್ದಾದಮೇಲೆ ನಾನಿಲ್ಲಿ ಕೋಲ್ಗೇಟನ್ನು ಸೇರಿಸ್ಕೊಳ್ತಾ ಇದ್ದೀನಿ. ನೀವು ಮನೆಯಲ್ಲಿ ಬಳಸುವಂಥ ಈ ಒಂದು ಆಯುರ್ವೇದಿಕ್ ಪೇಸ್ಟ್ ಏನಿರುತ್ತೆ ಅದನ್ನು ಬಿಟ್ಟು ಬೇರೆ ಯಾವುದು ಪೇಸ್ಟನ್ನು ನೀವು ಬಳಸ್ತೀರೋ ಅದನ್ನು ನೀವಿಲ್ಲಿ ಹಾಕ್ಕೊಳ್ಬೋದು. ನೋಡಿ, ಪೇಸ್ಟನ್ನು ಹಾಕಾದ್ಮೇಲೂ ಕೂಡ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ನಾವು ಹಾಕಿರೋವಂಥ ಎಲ್ಲ ಪದಾರ್ಥಗಳು ಕೂಡ ಈ ಒಂದು ಪೇಸ್ಟ್ನೊಟ್ಟಿಗೆ ಚೆನ್ನಾಗಿ ಮಿಕ್ಸ್ ಆಗಬೇಕು. ನೋಡಿ, ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಈ ರೀತಿ ಮಿಕ್ಸ್ ಮಾಡಿರುವಂಥ ಈ ಒಂದು ಪೇಸ್ಟ್ ಅನ್ನುವಂಥದ್ದು ರೆಡಿಯಾಗಿದೆ. ಇದರಿಂದ ನೀವು ಬೆಳಗ್ಗೆ ಮತ್ತು ಸಂಜೆ ಅಥವಾ ರಾತ್ರಿ ಸಮಯದಲ್ಲಿ ದಿನಕ್ಕೆ 2 ಬಾರಿಯಂತೆ ಬ್ರಷ್ ಮಾಡ್ತಾ ಬನ್ನಿ. ಖಂಡಿತವಾಗ್ಲೂ ಎಷ್ಟೇ ವರ್ಷಗಳಿಂದ ಕಲೆಗಳಾಗಿದೆ, ಸಂದಿನಲ್ಲಿ ಹಾಗೆಯೇ ಕಲೆಗಳು ಹಾಗೆಯೇ ಉಳ್ಕೊಂಡಿದೆ, ಹಲ್ಲುಗಳು ತುಂಬ ಹಳದಿಯಾಗಿದೆ ಅಥವಾ ತುಂಬ ಕರೆಗಳು ಕಲೆಗಳು ಹೆಚ್ಚಾಗಿದೆ ಅಂದರೆ ಅದನ್ನೆಲ್ಲ ರಿಮೂವ್ ಮಾಡ್ಕೊಳ್ಳೋದಕ್ಕೆ ಇದು ತುಂಬ ಹೆಲ್ಪ್ ಮಾಡುತ್ತೆ. ಖಂಡಿತ ಟ್ರೈ ಮಾಡಿ ನೋಡಿ. ಜೊತೆಗೆ ಯಾರಿಗೆ ಬಾಯಿಂದ ಈ ಒಂದು ಬ್ಯಾಡ್ ಸ್ಮೆಲ್ ಬರ್ತಾ ಇರತ್ತೆ ಅದು ರಿಮೂವ್ ಆಗಲಿಕ್ಕೆ ಹೆಲ್ಪ್ ಆಗುತ್ತೆ. ಜೊತೆಗೆ ಒಸಡುಗಳಲ್ಲಿ ರಕ್ತ ಹಾಗೇ ಬರ್ತಾ ಇರತ್ತೆ. ನಾವು ಏನೇ ತಿಂದರೂ ಅಥವಾ ಬ್ರಷ್ ಮಾಡಿದ್ರು ಕೂಡ ಬಾಯಿ ಮುಕ್ಕಳಿಸಿದ್ರೂ ಕೆಲವೊಬ್ಬರಿಗೆ ಬ್ಲಡ್ ಹಾಗೇ ಬರ್ತಾ ಇರತ್ತೆ, ಕೂಡ ನಿವಾರಣೆ ಮಾಡ್ಕೊಳ್ಳೋದಕ್ಕೆ ಹೆಲ್ಪ್ ಆಗುತ್ತೆ. ನಮ್ಮ ಒಸಡುಗಳನ್ನು ಗಟ್ಟಿಗೊಳಿಸ್ಲಿಕ್ಕೆ ಇವತ್ತಿನ ಮನೆಮದ್ದು ಹೆಲ್ಪ್ ಆಗುತ್ತೆ. ಹಲ್ಲುಗಳನ್ನುವಂಥದ್ದು ಮುತ್ತಿನ ರೀತಿ ಪಳಪಳ ಅಂತೇಳಿ ಹೊಳೆಯುತ್ತೆ. ಇನ್ನು ಇದರ ಜೊತೆಗೇ ಕೆಲವೊಬ್ಬರಿಗೆ ತುಂಬ ಬಾಯಿಂದ ಬ್ಯಾಡ್ ಸ್ಮೆಲ್ ಬರ್ತಾ ಇರತ್ತೆ, ಏನೇ ಮಾಡಿದ್ರೂ ಕೂಡ ಹೋಗ್ತಾ ಇರೋದಿಲ್ಲ. ಅಂಥವರು ಈ ಒಂದು ರೆಮಿಡಿ ಮಾಡ್ಕೊಳ್ಳೋದ್ರಿಂದ 100% ಆಗಿ ಇದರಿಂದ ನೀವು ಹೊರಗಡೆ ಬರ್ಬೋದು. ಅಂದರೆ ನಾವು 2 ಬಾರಿ 3 ಬಾರಿ ಹಲ್ಲುಜ್ಜುತ್ತೀವಿ ಅಂದರೂ ಕೂಡ ಬಾಯಿಂದ ತುಂಬ ಬ್ಯಾಡ್ ಸ್ಮೆಲ್ ಬರ್ತಾ ಇರತ್ತೆ, ಅದನ್ನು ರಿಮೂವ್ ಮಾಡ್ಕೊಳ್ಳೋದಕ್ಕೆ ಹೆಲ್ಪ್ ಆಗುತ್ತೆ. ಒಂದು ಗ್ಲಾಸ್ ಆಗುವಷ್ಟು ನೀರನ್ನು ಬಿಸಿಗಿಟ್ಕೊಂಡು ಒಂದು 5-6 ಬೆಳ್ಳುಳ್ಳಿಗಳನ್ನು ಜಜ್ಜಿ ಹಾಕ್ಕೊಂಡಿದ್ದೀನಿ. ಆ ನಂತರ ಒಂದು ಚಿಕ್ಕ ಪೀಸ್ ಆಗುವಷ್ಟು ಶುಂಠಿಯನ್ನು ಈ ರೀತಿ ಸಣ್ಣದಾಗಿ ಜಜ್ಜಿ ಹಾಕ್ಕೊಂಡಿದ್ದೀನಿ. ಜಜ್ಜಿರುವಂಥ ಶುಂಠಿ, ಬೆಳ್ಳುಳ್ಳಿ ಇದಷ್ಟನ್ನು ಹಾಕ್ಕೊಂಡಾದ್ಮೇಲೆ ಒಂದು ಚಿಕ್ಕ ಪೀಸ್ ಆಗುವಷ್ಟು ನಿಂಬೆಹಣ್ಣು, ಅದರ ನಿಂಬೆಹಣ್ಣಿನ ರಸನ ಹಿಂಡಿಬಿಟ್ಟು ಸಿಪ್ಪೆ ಸಮೇತವಾಗಿ ಹಾಗೇ ಹಾಕಿಬಿಟ್ಟು ಇದನ್ನು ಒಂದು 7-8 ನಿಮಿಷಗಳವರೆಗೆ ಚೆನ್ನಾಗಿ ಕುದಿಸ್ಕೊಳ್ಬೇಕು. ಇದು ಎಷ್ಟು ಚೆನ್ನಾಗಿ ಕುದಿ ಬರುತ್ತೋ ಅಷ್ಟು ಒಂದು ಒಳ್ಳೆಯ ರಿಸಲ್ಟ್ ಅನ್ನುವಂಥದ್ದು ನಿಮ್ಗೆ ಬರುತ್ತೆ. ಅಂದರೆ ಇದು ನೀರಲ್ಲಿ ಚೆನ್ನಾಗಿ ಎಲ್ಲದರ ಅಂಶ ಅನ್ನುವಂಥದ್ದು, ಅಂದರೆ ಈ ಎಲ್ಲ ಪದಾರ್ಥಗಳು ನೀರಲ್ಲಿ ಎಷ್ಟು ಚೆನ್ನಾಗಿ ಕುದ್ದು ಅದರ ಒಂದು ಅಂಶವನ್ನು ಬಿಡುತ್ತೋ ಅಷ್ಟು ಎಫೆಕ್ಟಿವ್ ಆಗಿ ಇದು ಕೆಲಸ ಮಾಡುತ್ತೆ. ಇನ್ನು ಇದರೊಟ್ಟಿಗೆ ನಾನಿಲ್ಲಿ ಒಂದು ಚಿಟಿಕೆ ಆಗುವಷ್ಟು ಕಲ್ಲುಪ್ಪು ಬರುತ್ತಲ್ಲ ಅದನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಕಲ್ಲುಪ್ಪೆಲ್ಲ ಹಾಕಾದ್ಮೇಲೆ ಚೆನ್ನಾಗಿ ಕುದಿಸ್ಕೊಳ್ಳಿ. ಉಪ್ಪು ಹಾಕೋದ್ರಿಂದನೂ ಕೂಡ ಅಷ್ಟೇ ಬಾಯಲ್ಲಿ ಒಂದು ಬ್ಯಾಡ್ ಬ್ಯಾಕ್ಟೀರಿಯಾಗಳೇನು ಉತ್ಪತ್ತಿ ಆಗ್ತಾ ಇರುತ್ತೆ, ಸ್ಮೆಲ್ ಬರ್ತಾ ಇರುತ್ತೆ, ಅದು ಕಡಿಮೆ ಆಗುತ್ತೆ. ಜೊತೆಗೆ ಒಸಡುಗಳಲ್ಲಿ ಆ ರಕ್ತ ಬರ್ತಾ ಇರುತ್ತಲ್ಲ ಅದನ್ನು ನಿವಾರಣೆ ಮಾಡ್ಕೊಳ್ಳೋದಕ್ಕೂ ಕೂಡ ಹೆಲ್ಪ್ ಆಗುತ್ತೆ. ನೋಡಿ, ಈ ರೀತಿ ಚೆನ್ನಾಗಿ ಒಂದು 7-8 ನಿಮಿಷ ಕುದಿಸ್ಕೊಂಡಾದಮೇಲೆ ಇದನ್ನು ನಾನಿಲ್ಲಿ ಒಂದು ಗ್ಲಾಸಿಗೆ ಶೋಧಿಸ್ಕೊಳ್ತಾ ಇದ್ದೀನಿ. ನೋಡಿ, ತುಂಬ ಬಿಸಿ ಇರುವಂಥದ್ದನ್ನು ಹಾಕ್ಕೊಳ್ಬಾರ್ದು ಬಾಯಿಗೆ. ಇದನ್ನು ಹಾಕಿಬಿಟ್ಟು ನಾವು ಮೌತ್ ವಾಶ್ ಮಾಡ್ಕೊಳ್ಬೇಕು. ಚೆನ್ನಾಗಿ ಬಾಯಲ್ಲಿ ಹಾಕ್ಕೊಂಡ್ಬಿಟ್ಟು ಮುಕ್ಕುಳಿಸ್ಬೇಕು. ಉಗುರು ಬೆಚ್ಚಗಿರಬೇಕು, ಹಾಗಂತೇಳಿ ತುಂಬ ತಣ್ಣಗಾದ್ಮೇಲೆ ಕೂಡ ಬೇಡ. ಸ್ವಲ್ಪ ಉಗುರು ಬೆಚ್ಚಗಿರುವಂಥ ಸಮಯದಲ್ಲಿ ಈ ಒಂದು ನೀರಿಂದ ನೀವೇನು ಬ್ರಷ್ ಮಾಡಿರ್ತೀರಲ್ಲ, ಬ್ರಷ್ ಮಾಡಾದಮೇಲೆ ಬೆಳಗ್ಗೆ ಮತ್ತು ರಾತ್ರಿ ಅಥವಾ ಸಂಜೆ ಸಮಯದಲ್ಲಿ ಮೌತ್ ವಾಶನ್ನು ಮಾಡ್ತಾ ಬನ್ನಿ. ಖಂಡಿತವಾಗ್ಲೂ 2 ಅಥವಾ 3 ಬಾರಿ ಈ ರೀತಿ ಮಾಡಿದ್ರೂ ಸಾಕು. ಏನು ಬಾಯಿಂದ ಕೆಟ್ಟ ವಾಸನೆ ಬರ್ತಾ ಇರತ್ತೆ, ವಿಪರೀತ ಬಾಯಿ ವಾಸನೆ ಬರ್ತಾ ಇರತ್ತಲ್ಲ, ಅದನ್ನು ರಿಮೂವ್ ಮಾಡ್ಕೊಳ್ಳೋದಕ್ಕೆ, ಕಡಿಮೆ ಮಾಡ್ಕೊಳ್ಳೋದಕ್ಕೆ ವಿಪರೀತವಾಗಿ ಹೆಲ್ಪ್ ಆಗುತ್ತೆ. ಖಂಡಿತ ಸಿಂಪಲಾಗಿ ಮಾಡ್ಕೊಳ್ಳುವಂಥ ಈ ಒಂದು ಮನೆಮದ್ದನ್ನು ಟ್ರೈ ಮಾಡಿ. ಅದ್ರ ಜೊತೆಗೇ ಒಸಡುಗಳಲ್ಲಿ ಏನು ರಕ್ತ ಬರ್ತಾ ಇರತ್ತೆ ಅದನ್ನು ಕೂಡ ನಿವಾರಣೆ ಮಾಡ್ಕೊಳ್ಳೋದಕ್ಕೆ ಹೆಲ್ಪ್ ಆಗುತ್ತೆ. ಖಂಡಿತ ಒಮ್ಮೆ ಟ್ರೈ ಮಾಡಿ ನೋಡಿ. ಇದಾಗಿತ್ತು ಸ್ನೇಹಿತರೆ ಇವತ್ತಿನ ಸಿಂಪಲ್ ಮನೆ ಮದ್ದು ಅಂತಲೇ ಹೇಳ್ಬೋದು. ಖಂಡಿತ ಟ್ರೈ ಮಾಡಿ ನೋಡಿ. ಯಾರಿಗೆಲ್ಲ ಈ ರೀತಿ ಹಲ್ಲಿನ ಸಮಸ್ಯೆ ಇರುತ್ತೆ ಅಥವಾ ಒಂದು ತುಂಬ ಒಂದು ಸ್ಮೆಲ್ ಬರ್ತಾ ಇರೋವಂಥ ಸಮಸ್ಯೆ ಇರುತ್ತೆ, ಅದನ್ನು ನಿವಾರಣೆ ಮಾಡ್ಕೊಳ್ಳೋದಕ್ಕೆ ಇವತ್ತಿನ ಮನೆ ಮದ್ದು 100% ಆಗಿ ವರ್ಕ್ ಆಗುತ್ತೆ. ಈ ಒಂದು ವಿಡಿಯೋ ಇಷ್ಟ ಆಗಿತ್ತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ತಪ್ಪದೇನೆ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. Thank you.